Yes, hi, ಎಲ್ಲರಿಗೂ ನಮಸ್ಕಾರ. ಆ, ನಾನು ನಿಮ್ಮ ಸತ್ಯ ಧಾರಾವಾಹಿಯ ಗೌತಮಿ ಜಾಧವ್. ತುಂಬ ದಿನ ಆದಮೇಲೆ ಹೀಗೆ ಹೇಳ್ತಾ ಇದ್ದೀನಿ. ಮೊದಲನೇದಾಗಿ ಎಲ್ಲರಿಗೂ, ನಾಡಿನ ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಗಣೇಶ ನೀವು ಮಾಡುವಂಥ ಪ್ರತಿಯೊಂದು ಕೆಲಸದಲ್ಲಿ ಯಾವುದೇ ವಿಘ್ನ ಬರದೇ ಇರೋ ಹಾಗೆ ನೋಡ್ಕೊಳ್ಳಿ. ನಿಮಗೆ ಆರೋಗ್ಯ, ಸಂತೋಷ, ಆಯಸ್ಸು ಎಲ್ಲವೂ ಕೊಡಲಿ. ತುಂಬ ದಿನದಿಂದ ಲೈಫ್ ಬರಬೇಕು ಅಂತಿದ್ದೆ. ಆ, ಒಂದು ಅಂದರೆ ತುಂಬ ಮುಂಚೆ ಅಂದ್ಕೊಂಡಿದ್ದಿದ್ದು, ಆಮ್, ಸತ್ಯ ತೌಸಂಡ್ ಮಾಡಿದಾಗ ಲೈಫ್ ಬರಬೇಕು, ಎಲ್ಲರ ಎಲ್ಲರೊಟ್ಟಿಗೆ ಮಾತಾಡಬೇಕು, ಫಾರ್ ತೌಸಂಡ್ thanks ಹೇಳಬೇಕು, ಇದೆಲ್ಲ ಇತ್ತು. ಆ್ಯಂಡ್ ನಾನು ಲೈವ್ ಪೋಸ್ಟ್ ಹಾಕಿದಾಗ ಹೇಳಿದ್ದೆ, ಎಸ್, ಲೈವ್ ಬರ್ತೀನಿ for everyone, but specially for fan pages ಅಂತ. ಸೊ ಅವರೆಲ್ಲರಿಗೂ ಸ್ಪೆಷಲ್ thanks ಹೇಳೋದಿತ್ತು. ಹಾಗಾಗಿ I wanted to come live, but thousand complete ಮಾಡಿಲ್ಲ. ಸೊ ಯಾವಾಗ ಬರೋದು, ಹೆಂಗೆ ಬರೋದು ಆ, ಅಂತ ಯೋಚನೆ ಮಾಡ್ತಾ ಮಾಡ್ತಾ I think one month ಆಗೋಯ್ತು ಸತ್ಯ ಮುಗ್ದು. Meanwhile I just check. Hi, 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 join ಆಗ್ತಿರೋ ಎಲ್ಲರಿಗೂ ಹಾಯ್, ಹಾಯ್, ಹಾಯ್. ಲಕ್ಷ್ಮಿ ಅವ್ರಿಗೆ, if I can say take few names, Aishu ಅವ್ರಿಗೆ, ನಿರ್ಮಲ್ ಅವ್ರಿಗೆ hi, I am your big fan ಅಂತ ಹೇಳ್ತಿದ್ದಾರೆ. ಹಾಯ್, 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 ಹೇಗಿದ್ದೀರಾ? ನಾನು ಆರಾಮಿದ್ದೀನಿ, ನೀವು ಹೇಗಿದ್ದೀರಾ? ಕಾಫಿ ಕಾಫಿನ ಆಗಿಲ್ಲ, ಲೈವ್ ಆದ ತಕ್ಷಣ ಕಾಫಿ ಕುಡಿತೀನಿ. Love from Hubli, thank you. ಅಂದರೆ ಹುಬ್ಳಿನಲ್ಲಿ ನಾನು ಹುಬ್ಳಿ ಅಂತ ಹೇಳಿದ ತಕ್ಷಣ, if I have to share something, ಅಂದರೆ ಹುಬ್ಳಿಗೆ ಬಂದಾಗ ನಾವು ಅಂದರೆ ಅಲ್ಲಿ ಶೂಟಿಂಗ್ ಎಲ್ಲ ಮಾಡಿದ್ವಿ. ಆ, ಆ ಕಡೆ ಉತ್ತರ ಕರ್ನಾಟಕಕ್ಕೆ ಬಂದಾಗ ಸಿಕ್ಕಾಪಟ್ಟೆ ಪ್ರೀತಿ, ಸಿಕ್ಕಾಪಟ್ಟೆ ಆ, ಏನು ಹೇಳೋದು, ಆಶೀರ್ವಾದ, ಮತ್ತು ಅವ್ರು ಬಂದು ಮಾತಾಡಿಸೋ ರೀತಿ ತುಂಬ ಖುಷಿ ಆಗತ್ತೆ. ಅಂದರೆ ತುಂಬ ಪ್ರೀತಿ ಮತ್ತು ಬ್ಲೆಸ್ಸಿಂಗ್ಸ್ is what ಆರ್ಟಿಸ್ಟ್ಗಳಿಗೆ ತುಂಬ ಖುಷಿ ಕೊಡುವಂಥದ್ದು. ಸೊ ಅಲ್ಲಿ ಬಂದಾಗ ಎಲ್ಲರೂ ಬಂದು ಮಾತಾಡಿಸಿದ್ದು, ಪ್ರೀತಿ ಕೊಟ್ಟಿದ್ದು ತುಂಬ ಖುಷಿ ಆಯಿತು. Thank you so much.
Love from Hubli, hi hi. Where is your Satya serial ಅಂತ. ಓಕೆ, ಹೆಸರಿಲ್ಲ ಅದರಲ್ಲಿ ಕೇಳ್ತಿದ್ದಾರೆ. ಸೊ ಎಸ್, ಲೈವ್ ಬರೋ ಕಾರಣ ಇದ್ದಿದ್ದ ಅದೇ, ಅಂದರೆ ತೌಸಂಡ್ ಎಪಿಸೋಡ್ಸ್ ಬಂದಾಗ thanks ಹೇಳಬೇಕು ಅಂತ. ಸ್ವಲ್ಪ ಹಿಂದೆ ಸೀರಿಯಲ್ ಮುಗೀತು, ತೌಸಂಡ್ ಪ್ಲಸ್ ಮಾಡುವಂಥದ್ದಿತ್ತು, ಬಟ್ ಬೇರೆ ಬೇರೆ ಕಾರಣದಿಂದ ಸ್ವಲ್ಪ ಬೇಗ ಮುಗೀತು. ಬಟ್ ಸತ್ಯ ಜರ್ನಿ ತುಂಬ ಚೆನ್ನಾಗಿತ್ತು. ಕಾರಣ ಸಬ್ಜೆಕ್ಟ್, ಕಾರಣ ಟೀಮ್ ಅಂತ ಹೇಳಬಹುದು. ಎಗೇನ್ ಪ್ರೊಡಕ್ಷನ್ ಹೌಸ್ ಆಗಿರ್ಬೋದು, ನನ್ನ ಡೈರೆಕ್ಟರ್ ಸ್ವಪ್ನ ಮ್ಯಾಮ್ ಆಗಿರ್ಬೋದು, or everyone in the team, ಆರ್ಟಿಸ್ಟ್ಗಳಾಗಿರಬಹುದು. ಆ ಫುಲ್ ಜರ್ನಿ ಚೆನ್ನಾಗಿತ್ತು ಅನ್ನೋದಾದರೆ, ಫ್ರಮ್ ನಮಗೆ ಕಾಫಿ ಟೀ ತಿಂಡಿ ಯಾರ್ಯಾರು ಕೊಡ್ತಾರೆ ಅಲ್ಲಿಂದ to the producers, to the channel, and ನಮ್ಮನ್ನು ನೋಡಿ ಆಶೀರ್ವಾದ ಮಾಡೋ ನಿಮ್ಮ ಎಲ್ಲರಿಂದ ಸೀರಿಯಲ್ ಅಷ್ಟು ಚೆನ್ನಾಗಾಯಿತು. ಸತ್ಯ ಅನ್ನೋಂಥ ಪಾತ್ರನೇ it is very special. ಅಂದರೆ ಇನ್ ಜನರಲ್ ನಾರ್ಮಲ್ ಆಗಿಲ್ಲ, ಸ್ವಲ್ಪ ಟಾಮ್ ಬಾಯ್ಶ್ ಪಾತ್ರ ಆಗಿರಬಹುದು, ಅಥವಾ ಅವಳು ಒಂದು ಹೆಣ್ಣಾಗಿ ಮನೆ ಜವಾಬ್ದಾರಿ ತಗೊಳ್ತಾಳೆ, ಹುಡುಗನಷ್ಟೇ ಸ್ಟ್ರಾಂಗ್ ಆಗಿರ್ತಾಳೆ, ಈ ಎಲ್ಲ ವಿಚಾರಗಳಲ್ಲಿ ತುಂಬ ಸ್ಪೆಷಲ್ ಆಗಿತ್ತು ಆ ಪಾತ್ರ. ಆ ಪಾತ್ರ ನನಗೆ ಸಿಕ್ಕಿ ಅದನ್ನು ಆ್ಯಕ್ಟ್ ಮಾಡೋದಕ್ಕೆ, ಪೋರ್ಟ್ರೇ ಮಾಡೋದಕ್ಕೆ ಅವಕಾಶ ಸಿಕ್ಕಿದ್ದು ಮೇ ಬಿ ನನ್ನ ಪುಣ್ಯ. As an artist I am blessed. So on that note, ಅವಕಾಶ ಕೊಟ್ ಕೊಟ್ಟಿದಂಥ ಪ್ಲ್ಯಾಟ್ಫಾರ್ಮ್ ಚಾನೆಲ್ಗೆ, ಜೀ ಕನ್ನಡಕ್ಕೆ, ಮತ್ತು production house definitely R R R Creations, Swapna ma'am, Dev sir, Krishna sir, ಎಲ್ಲರಿಗೂ thank you so much. As an artist ಅಂತ ಒಂದು ಪಾತ್ರ ಮಾಡೋದಕ್ಕೆ I feel really blessed. Hi Sudha ಅವರೇ, ಹಾಯ್. ರಿಷಿಕಾ ಅವರೇ, ಹಾಯ್ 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 ಹಾಯ್, ಎಲ್ಲರಿಗೂ ಹಾಯ್. ಅಂದರೆ ತುಂಬ ದಿನ ಆದಮೇಲೆ ಕನೆಕ್ಟ್ ಆಗ್ತಿದ್ದೀನಿ, ಸತ್ಯ ಅಂತ ಮಾತಾಡಿಸ್ತಿದ್ದಾರೆ. ಅದು ಅಂದರೆ ನೀವು ನಮಗೆ ಎವ್ರಿ ಡೇ ಶೂಟ್ ಮಾಡ್ತಾ ಅಷ್ಟು ಮಿಸ್ ಮಾಡ್ಕೊಳ್ಳೋದ್ರ ಬಗ್ಗೆ, ಪಾತ್ರ ಆಗಲಿ ಅಥವಾ ಶೂಟಿಂಗ್ ಅಥವಾ ಆ ಅಟ್ಮಾಸ್ಫಿಯರ್ ಮಿಸ್ ಮಾಡ್ಕೊಳ್ಳೋದ್ರ ಬಗ್ಗೆ ನಾವು ಯೋಚನೆನೂ ಮಾಡಿರಲ್ಲ. ಇನ್ನೇನು ಮುಗಿಯುತ್ತೆ ಅಂದಾಗ ಅನ್ಸಿದ್ದೌದು, ಅಯ್ಯೋ ಅಂದರೆ ಮುಗ್ದೋಗ್ಬಿಟ್ರೆ ಹೆಂಗೆ, ನೆಕ್ಸ್ಟ್ ಏನು, ಅಂದರೆ ಆ ಪಾತ್ರವಾಗಿ ಕಾಣಿಸ್ಕೊಳ್ಳಲ್ವಲ್ಲ ಅನ್ನೋಂಥ ಯೋಚನೆ ಅವಾಗ ಬಂದಿದ್ದು ಹೌದು. ಬಟ್ ಈಗ ಒನ್ ಮಂತ್, ಈ ನೈನ್ತ್ ನಮ್ಮ ಲಾಸ್ಟ್ ಟೆಲಿಕಾಸ್ಟ್ ಆಗಿತ್ತು. ಸೊ ಒನ್ ಮಂತಿಂದ ಶೂಟ್ ಮಾಡ್ದಿರ ಆ ಪಾತ್ರಕ್ಕೆ, ಸೊ ಮಿಸ್ ಮಾಡ್ಕೋತಿದ್ದೆ. ಆ ಮಿಸ್ ಮಾಡ್ಕೊಳ್ಳೋದನ್ನ ಸ್ವಲ್ಪ ಕಡಿಮೆ ಮಾಡಿದ್ದು ನನ್ನ ಫ್ಯಾನ್ ಪೇಜಸ್ ಅಂತ ಹೇಳ್ಬೋದು. ಎಷ್ಟೊಂದು ಎಡಿಟ್ಸ್ ಮಾಡಿ ಹಳೆ ಪಿಕ್ಚರ್ಸ್ಗಳನ್ನು ಮತ್ತೆ ರೀಪೋಸ್ಟ್ ಮಾಡೋದಾಗಿರಬಹುದು, ಅಥವಾ ಚಂದ ಎಡಿಟ್ ಮಾಡಿ ಎಷ್ಟು ಒಳ್ಳೆ ಹಾಡುಗಳನ್ನು ಹಾಕಿ ನನ್ನ ಟು ಅಂದರೆ ಅದನ್ನು to make me feel special, ಅದೆಲ್ಲ ನೋಡಿದಾಗ ನನಗೆ ತುಂಬ ಖುಷಿ ಆಗ್ತಿತ್ತು. ಎಲ್ಲೋ ಮಿಸ್ ಮಾಡ್ಕೊಳ್ತಾ ಇದ್ದಂಥ ಪಾತ್ರನಾಗಲಿ ಅಥವಾ ಸತ್ಯನಾಗಲಿ ಅಥವಾ ನಿಮ್ಮೆಲ್ಲರನ್ನೂ ಅದೊಂದು ಸ್ವಲ್ಪ ಬ್ಯಾಲೆನ್ಸ್ ಮಾಡ್ತು ಅಂತ ಹೇಳ್ಬಹುದು.
ಸತ್ಯ ಬಾಸ್ ಅಂತ ಹೇಳ್ತಿದ್ದಾರೆ. ಯಾ, ಅಂದರೆ ಸತ್ಯ ಪಾತ್ರನೇ ಹಾಗಿತ್ತು. Biggest fan, really missing Satya. But yes, ಮುಗ್ದಿದೆ. It was a good journey, ಚೆನ್ನಾಗಾಯಿತು. But I don't know, ಆದಷ್ಟು ಬೇಗ ಒಂದು ಇನ್ನೊಂದು ಒಳ್ಳೆ ಪ್ರಾಜೆಕ್ಟ್ ಜೊತೆ ನಾನು ನಿಮ್ಮ ಮುಂದೆ ಬರ್ತೀನಿ. ಗೊತ್ತಿಲ್ಲ ಯಾವುದು ಏನು ಎತ್ತ, ಬಟ್ ಆದಷ್ಟು ಬೇಗ ಬರ್ತೀನಿ. ನಾನು ಸೆಲೆಕ್ಟ್ ಮಾಡ್ಕೊಳ್ಳೋವಂಥ ಪ್ಲ್ಯಾಟ್ಫಾರ್ಮ್ ಆಗಿರ್ಬೋದು ಅಥವಾ ಏನನ್ನು ಆಯ್ಕೆ ಮಾಡ್ತೀನಲ್ಲ, I hope ನನ್ನ ಆಯ್ಕೆ ನಿಮ್ಮ ನಿಮಗೆ ಖುಷಿ ಕೊಡುತ್ತೆ ಅಥವಾ ನನ್ನ ಆ ಆಯ್ಕೆ ಮೂಲಕನೂ ನಿಮ್ಮನ್ನು ಎಂಟರ್ಟೈನ್ ಮಾಡೋದಕ್ಕೆ I will continue entertaining you. For me, ಅಂದರೆ in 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 specific, acting is everything. So ನಿಮ್ಮ ಮುಂದೆ ಬೇರೆ ಬೇರೆ ಪಾತ್ರಗಳ ಮೂಲಕ ಬರೋದು is what keeps me motivated, keeps me active, keeps me ಏನು ಹೇಳೋದು, ಹ್ಯಾಪಿ ಅಂತ ಹೇಳ್ಬೋದು. ಸೊ ಆದಷ್ಟು ಬೇಗ ಬರ್ತೀನಿ. ಸತ್ಯನ ಮಿಸ್ ಮಾಡ್ಕೋತಿರ್ಬೋದು, ನಾನು ತುಂಬ ಮಿಸ್ ಮಾಡ್ಕೋತೀನಿ. ಬಟ್ ಮತ್ತು ಇನ್ನೊಂದು ಪಾತ್ರದ ಮೂಲಕ ಆಗಲಿ ಅಥವಾ ಇನ್ನೊಂದು ಪ್ಲ್ಯಾಟ್ಫಾರ್ಮ್ ಮೂಲಕ ನಾನು ನಿಮ್ಮ ಮುಂದೆ ಬೇಗ ಬರ್ತೀನಿ. ದಾವಣಗೆರೆಯಿಂದ ನಾನು ನಿಮ್ಮ ದೊಡ್ಡ ಫ್ಯಾನ್ ಹೇಳ್ತಿದ್ದಾರೆ. Thank you. Hi hi hi. Gauri Ganesha ಹಬ್ಬದ ಶುಭಾಶಯಗಳು ನಿಮಗೂ ಸಹ ಮಂಜುನಾಥ್ ಅವರೇ. It's me Chetana. Chetana, hi. Priyanka has joined. <laughs> Priyanka, hi, if you're watching. If I have to talk about Priyanka, um, Divya ನನ್ನ ಅಕ್ಕನ ಪಾತ್ರ ಮಾಡಿದರು. We we have I think we have had good time. First initially ಮಾತಾಡೋದಕ್ಕೆ ತುಂಬ ಟೈಮ್ ತಗೊಂಡ್ವಿ, ಬಟ್ ನಾವು we are very good friends. I am happy having her as a friend in my life. So ಖುಷಿ ಆಗತ್ತೆ. ನಾನು ಹೇಳ್ತಿರ್ತೀನಿ, ಅಂದರೆ ಪ್ರಿಯಾಂಕಾ ಯಾರಾದರೂ ನಂಗೆ ಯಾಕೆ ಇಷ್ಟ ಅಂತ ಕೇಳಿದ್ರೆ ಫಾರ್ ನೋ ರೀಸನ್, ತುಂಬ ಅಪರೂಪಕ್ಕೆ ಆ ಥರ ಆಗೋದು. ಅಂದರೆ ಯಾರೋ ಒಬ್ರು ಇಷ್ಟ ಆಗ್ತಾರೆ ಅಂದರೆ ಇವರು ಅಂದರೆ ಈ ಕಾರಣಕ್ಕೆ ಇಷ್ಟ ಆಗ್ಬೋದು, ಆ ಕಾರಣಕ್ಕೆ ಇಷ್ಟ ಆಗ್ಬೋದು ಅಂತ ಸ್ಪೆಸಿಫೈ ಮಾಡಿ ಹೇಳ್ಬೋದು. But Priyanka for no reason, I I just ಅಂದರೆ ಅದು ಹೆಂಗೋ ವೈಬ್ ಆಗಿದ್ದು, and that vibe is genuine, it is still going. ಖುಷಿ ಆಗುತ್ತೆ. So hi Priyanka, hi. Hi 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 ಎಲ್ಲರಿಗೂ ಹಾಯ್.
So hi, coffee coffee ಇನ್ನೂ ಆಗಿಲ್ಲ. ಸೊ ಬ್ಯೂಟಿಫುಲ್ ವಿತ್ ಹೇರ್ ಅಂತ ಹಾಕಿದ್ದೀರಾ. ಎಸ್, ಅಂದರೆ ನಾನು ದಿನ ನಿಮ್ಮ ಮುಂದೆ ಬರಬೇಕಾದ್ರೆ ಎವ್ರಿ ಡೇ ನಿಮ್ಮ ಮನೆಗೆ ಸತ್ಯ ಆಗಿ ಬರ್ತಿದ್ದೆ. ಆಮ್, ಅಲ್ಲಿ ಅದು ಒಂದು ಆ ಪಾತ್ರಕ್ಕೆ ಅಂತ ಆ ರೀತಿ ರೆಡಿ ಆಗ್ತಿದ್ದೆ. ಬಟ್ ಗೌತಮಿಯಾಗಿ ನನ್ನನ್ನು ಯಾರೆಲ್ಲ ಫಾಲೋ ಮಾಡ್ತಿದ್ದೀರಾ, ನಾನು ಇರೋದು ಹೀಗೆ. I have long hair and ನನಗೆ ಉದ್ದ ಕೂದಲೆಲ್ಲ ಬಹಳ ಇಷ್ಟ ಆಗುತ್ತೆ. ಸೊ ಹೀಗೆ. ಆ್ಯಂಡ್ ತುಂಬ ಜನ ಹೇಳಿದರು ಉದ್ದ ಕೂದಲು ಚಂದ ಕಾಣುತ್ತೆ, ಆ, ಚೆನ್ನಾಗಿ ಆ, ಕಾಣಿಸ್ತೀರಾ, ಸೀರಿಯಲಲ್ಲೂ ಇದೇ ರೀತಿ ಬನ್ನಿ ಅಂತ. ಬಟ್ ಅಂದರೆ serial Satya special for her character and for her look ಅಥವಾ ಅವಳ ಕೆಲಸಗಳಿಂದ. ಅವಳು ಹೇಗಿದ್ಲೋ ಹಾಗೆ ಇದ್ರೆ ಅವಳು ಸ್ಪೆಷಲ್ ಅನ್ನಿಸ್ತಾಳೆ ಅನಿಸುತ್ತೆ. ನಾನು ಮತ್ತೆ ಈ ರೀತಿ ಬಂದ್ಬಿಟ್ಟಿದ್ದಿದ್ರೆ ತುಂಬ ಜನಕ್ಕೆ ಆಸೆ ಇತ್ತು ಆ ರೀತಿ ಬರಬೇಕು ಅಂತ, ಬಟ್ ಬರೋದಕ್ಕಾಗಿರಲಿಲ್ಲ. ಬೇರೆ ಇದರಲ್ಲಿ ಖಂಡಿತವಾಗ್ಲೂ ಬರ್ತೀನಿ. ಬಟ್ ಅಲ್ಲಿ I think ಅವಳು ಹಾಗಿದ್ದಿದ್ರೇನೆ ಚಂದ, ಅವಳು ಹಾಗಿರೋದಕ್ಕೇನೆ she special ಅಂತ ಅನಿಸುತ್ತೆ. Thank you. Hi everyone. So coming to this, so ಸತ್ಯ ವಿಚಾರವಾಗಿ thank you, thank you, thank you. It was a beautiful journey. ಆ ಜರ್ನಿನಲ್ಲಿ from the day one till date ನಾನು ಇನ್ಸ್ಟಾಗ್ರಾಮ್ನಲ್ಲಿ ಇಷ್ಟು ಆ್ಯಕ್ಟಿವ್ ಆಗಿ ಅಥವಾ ಇಷ್ಟು ಫಾಲೋವರ್ಸ್ ಎಲ್ಲ ಬಂದಿದ್ದು ಸತ್ಯ ಮೂಲಕ, ಸತ್ಯ ಪ್ರಾಜೆಕ್ಟ್ ಶುರು ಆದಾಗಿಂದ. That I think in general ಗೌತಮಿಯಾಗೂ connect ಆದೆ, ಗೌತಮಿಯಾಗಿ ಬೇರೆ ಎಲ್ಲ ಪೋಸ್ಟ್ ಮಾಡ್ತಿದ್ದೆ, but it started from there. ಆದ್ದರಿಂದ ನಾನು ಈ ಪ್ಲ್ಯಾಟ್ಫಾರ್ಮ್ನಲ್ಲಿ ನಿಮಗೆಲ್ಲರಿಗೂ thanks ಹೇಳಬೇಕಿತ್ತು. ಸೊ ಅದಕ್ಕೆ ಲೈವ್ ಬಂದಿದ್ದೀನಿ. ಕಮಿಂಗ್ ಟು the special, ಗೊತ್ತಿಲ್ಲ ಫ್ಯಾನ್ ಪೇಜಸ್ ಎಷ್ಟು ಜನ ಆ್ಯಡ್ ಆಗಿದ್ದೀರಾ ಅಂತ, ಬಟ್ ನಿಮ್ಮೆಲ್ಲರಿಗೂ huge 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 thank you. ಅಂದರೆ ನಾನು ಎಷ್ಟು ಜರ್ನಿ ಮಾಡಿದ್ದೀನೋ ಸತ್ಯ ಇದರಲ್ಲಿ, ನೀವು ನನ್ನ ಜೊತೆ ಅಷ್ಟೇ ಜರ್ನಿ ಮಾಡಿದ್ದೀರಾ. ಪ್ರತಿಯೊಂದು photo, videos and so many post and messages, well wishings, ಮತ್ತು ಬರ್ಡೇಸ್ನ ತುಂಬ ಸ್ಪೆಷಲ್ ಆಗಿ ಅದನ್ನು ಅಂದರೆ ಅದನ್ನು ಸೆಲೆಬ್ರೇಟ್ ಮಾಡೋದಾಗಿರ್ಬೋದು. ಇದೆಲ್ಲವೂ ಅಂದರೆ ನಮ್ಮ ನಮ್ಮ ಮಧ್ಯೆ ಯಾವುದೇ ಕಾಂಟ್ಯಾಕ್ಟೇ ಇರಲಿಲ್ಲ. ಹಾಗೆ ನೋಡಿದ್ರೆ ತುಂಬ ಅಪರೂಪ. ಫ್ಯೂ ಮೆಸೇಜಸ್ ನಾನು ಲೈಕ್ ಮಾಡ್ತಿದ್ದೆ, ಕೆಲವೊಂದು ಸತಿ ಅಂದರೆ ಚಾಟ್ಸಲ್ಲೂ ರಿಪ್ಲೈ ಮಾಡಿದ್ದೀನಿ ಅನಿಸುತ್ತೆ. ಬಟ್ ತುಂಬ ಲೆಸ್ ಕಾಂಟ್ಯಾಕ್ಟ್ನಲ್ಲಿ ವಿತ್ ನೋ ಎಕ್ಸ್ಪೆಕ್ಟೇಷನ್ಸ್ ಅಷ್ಟೆಲ್ಲ ಮಾಡೋದಿದೆಯಲ್ಲ, that is a <laughs> ನಾನು ಏನು ಹೇಳೋದು, ಅದಕ್ಕೆ thanks ಅನ್ನುವಂಥದ್ದು ಬಹಳ ಚಿಕ್ಕದಾಗಬಹುದು ಅಂತ ಅನಿಸುತ್ತೆ. ಸೊ ಆನ್ that note ನನಗೆ ಒಂದು ಆಸೆ ಇತ್ತು, ನಿಮ್ಮೆಲ್ಲರನ್ನೂ ಒಂದ್ಸತಿ ಮೀಟ್ ಮಾಡಬೇಕು ಅಂತ.
ಬಟ್ ಹೇಗೆ ಏನು ಅಂತೆಲ್ಲ ಯೋಚನೆ ಮಾಡಿದಾಗ I am still not sure about it. I I definitely meet, but ಹೇಗೆ ಅನ್ನೋ ಪ್ರೋಸೆಸ್ ನಾವು we should start ಅಂತ ಅನಿಸುತ್ತೆ. Please from the fan pages, ಏನು ಫ್ಯಾನ್ ಪೇಜ್ ಅಕೌಂಟ್ ಇದೆ ಈಗ ಆಲ್ರೆಡಿ, ಸತ್ಯ ಆಗಿರ್ಬೋದು ಆರ್ ಗೌತಮಿ ಅಂತ ಹೆಸರಿಟ್ಟು ಆ ಫ್ಯಾನ್ ಪೇಜ್ ಆಗಿರ್ಬೋದು, ಅದೇ ಫ್ಯಾನ್ ಪೇಜ್ ಮೂಲಕ ನಿಮ್ಮ ಡೀಟೇಲ್ಸ್ನ ನನಗೆ ಕಳಿಸ್ಕೊಡಿ, ವೇರ್ your actual name. ಪಾಪ ಎಷ್ಟೋ ಜನ ಅಲ್ಲಿ ಹೆಸರು ಗೊತ್ತಾಗಲ್ಲ, ಅಂದರೆ ಹೆಸರು ಗೊತ್ತಿಲ್ದಿರ ಅಷ್ಟೆಲ್ಲ ಒಬ್ರಿಗೆ ಮಾಡೋದು, ಅಂದರೆ ಹೆಲ್ಪ್ ಮಾಡೋದು, ಸಪೋರ್ಟ್ ಮಾಡೋದು ಅನ್ನೋದಿದೆಯಲ್ಲ, that is really a huge thing. ಅದಕ್ಕೆ I feel I should I should meet you all. So ಅದಕ್ಕೆ ನೀವು ಆ ಪೇಜ್ ಮೂಲಕ send me your name, your contact details if you don't mind, and this will straightly come to me. ಅದೆಲ್ಲವೂ ಎಲ್ಲೂ ಹೋಗಲ್ಲ those details. So if you pass me your name, contact number, I or someone will contact you. ನನ್ನ ನನ್ನ ಪರವಾಗಿ ಯಾರಾದರೂ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಾರೆ. ಸೊ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. That will be a special moment for me. So ಆದಷ್ಟು ಬೇಗ ಪ್ಲ್ಯಾನ್ ಮಾಡಿ. So we'll all meet. So ಸತ್ಯ ಬಗ್ಗೆ ಆಗಿರ್ಬೋದು ಅಥವಾ ನನ್ನ ಬಗ್ಗೆ, ನಿಮ್ಮೆಲ್ಲರ ಬಗ್ಗೆ ನಾವು ಕೂತು ಮಾತಾಡಬಹುದು. ಸೊ ಈ ವಿಷಯನ ನಾನು ಅದೇ ಲೈವ್ ಬಂದಾಗ ಹೇಳಬೇಕು ಅಂತ ಅಂದ್ಕೊಂಡೆ. This is one thing. So I hope fan pages ನೀವು ನನಗೆ ಡಿ ಎಮ್ ಮಾಡಿ, ಎಲ್ಲರೂ ಮೆಸೇಜ್ ಮಾಡಿ. I am excited to meet you all. ಎಲ್ಲ hi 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 hi, ಹೇಗಿದ್ದೀರಾ? ನಾನು ಆರಾಮಿದ್ದೀನಿ. I hope ನೀವೆಲ್ಲರೂ ಆರಾಮಾಗಿದ್ದೀರಾ. ಹಬ್ಬ ತುಂಬ ಚೆನ್ನಾಗಾಯಿತು ಅಂತ ಅಂದ್ಕೋತೀನಿ ನಿಮ್ಮ ಮನೆಯಲ್ಲಿ. ಸೊ ಅನದರ್ ಥಿಂಗ್ ಅಬೌಟ್ ಅಂದರೆ ನನ್ನ ಬ್ರ್ಯಾಂಡ್ ವನತೈಲಮ್ ಹೇರ್ ಆಯಿಲ್ ನಾನೇನು ಮಾಡ್ತೀನಿ ಅದು ತುಂಬ ಚೆನ್ನಾಗಿ ಆಗ್ತಾ ಇದೆ. Again because of you all, ನಿಮ್ಮ ಸಪೋರ್ಟಿಂದ, ನಿಮ್ಮ ಬ್ಲೆಸ್ಸಿಂಗ್ಸಿಂದ. Thanks for that also. ಅಷ್ಟೇ. Maybe every time I come connect ಆದಾಗೆಲ್ಲ, ಮೇ ಬಿ ನಾನು ವೀಡಿಯೋಸ್ ಹಾಕಿದಾಗ ಎಲ್ಲ ಥ್ಯಾಂಕ್ಸೇ ಜಾಸ್ತಿ ಇರುತ್ತೆ ಅನಿಸುತ್ತೆ. That is all I want to say, because because ಅಂದರೆ ಇಷ್ಟು ಪ್ರೀತಿಗೆ, ಇಷ್ಟು ಬ್ಲೆಸ್ಸಿಂಗ್ಸಿಗೆ thank you so much. I think ಅಷ್ಟೇ ಅಷ್ಟೇ. I wanted to thank about Satya and fan pages ಅವ್ರಿಗೆ ಹೇಳಬೇಕಾಗಿತ್ತು, ವನತೈಲಂ ವಿಚಾರವಾಗಿ thanks ಹೇಳಬೇಕಾಗಿತ್ತು. ಇನ್ನು ನನ್ನ ಮುಂದಿನ ನೆಕ್ಸ್ಟ್ ಜರ್ನಿಯಲ್ಲಿ I will be back very soon with something good, something which I hope ನಿಮಗೂ ಖುಷಿಯಾಗತ್ತೆ. ನಾನೇನು ಚೂಸ್ ಮಾಡ್ತೀನಿ ಆ ಆ ವಿಚಾರವಾಗಿ. ಇವತ್ತಿನವರೆಗೂ ಹೇಗೆ ಸಪೋರ್ಟ್ ಮಾಡಿದಿರೋ ಅದೇ ರೀತಿ ಪ್ಲೀಸ್ ಸಪೋರ್ಟ್ ಮಾಡಿ. ನಿಮ್ಮ ಆಶೀರ್ವಾದ, ನಿಮ್ಮ ಪ್ರೀತಿ ಹೀಗೆ ಇರಲಿ ಯಾವಾಗಲೂ. And I will be active. ಆದಷ್ಟು ನಿಮ್ಮ ಜೊತೆ ಕನೆಕ್ಟ್ ಆಗೋದಕ್ಕೆ ಟ್ರೈ ಮಾಡ್ತೀನಿ.
Thank you. I think <laughs> that's all. Thanks everyone. Live join ಆಗಿದ್ದಕ್ಕೆ, ಇಷ್ಟೊತ್ತು ನನ್ನ ಜೊತೆ ಇದ್ದಿದ್ದಕ್ಕೆ thank you so much. Again ಎಲ್ಲರಿಗೂ ಗಣೇಶ ಗೌರಿ ಹಬ್ಬದ ಶುಭಾಶಯಗಳು, ಒಳ್ಳೆಯದಾಗಲಿ. Thank you. Thanks again. Good evening and have a good day. ಇನ್ನು ಇದೆ ಹಬ್ಬ, I think ಸಂಜೆ ಪೂಜೆ ಎಲ್ಲ ಆಗುತ್ತೆ. So have a good time ಎಲ್ಲರೂ. Take care of yourselves and ಮತ್ತೆ ಕನೆಕ್ಟ್ ಆಗೋಣ. <laughs> Thank you so much.